ಕಗ್ಗದ ಬೆಳಕಿಗೆ ಸ್ವಾಗತ. ಇಂದಿನ ಕಗ್ಗ: ತ್ಯಜಿಸಿ ಭುಜಿಸಲ್ ಕಲಿತವನೇ ಜಗಕ್ಕೆ ಯಜಮಾನ, ನಿಜ ಕುಕ್ಷಿ ಚಿಂತೆಯೇ ಮೊದಲು ಮನೆ ತಾಯಿಗೆ, ಭುಜಿಪಪತಿ ಸುತರೊಪ್ಪು ತುಪ್ಪವಳೂಟಕ್ಕೆ, ಭಜಿಸು ನೀನಾ ವ್ರತವ ಮಂಕುತಿಮ್ಮ. ಮಾನ್ಯ DVG ಅವರು ಈ ಕಗ್ಗದಲ್ಲಿ ನಿಜವಾದ ನಾಯಕತ್ವ ಹೇಗಿರುತ್ತೆ ಅಂತ ನಿರೂಪಿಸ್ತಾ ಹೋಗ್ತಾರೆ. ನಾಯಕ ಅಂದರೆ ಯಾರು? ಯಾರನ್ನು ನಾವು ನಾಯಕ ಅಂತ ಒಪ್ಪಿಕೊಳ್ಳಬಹುದು? ನಾಯಕತ್ವ ಎಲ್ಲಿ ಹೇಗೆ ಹುಟ್ಟುತ್ತೆ? ತ್ಯಜಿಸಿ ಭುಜಿಸಲ್ ಕಲಿತವನೇ ಜಗಕ್ಕೆ ಯಜಮಾನ. ಈ ಜಗತ್ತಿಗೆ ಯಜಮಾನ ಯಾರಾಗ್ತಾನೆ ಅಂದರೆ ತ್ಯಾಗ ಮಾಡಿ ಉಳಿದದ್ದನ್ನು ಯಾರು ಅನುಭವಿಸ್ತಾರೆ ಅಂಥವರು ಮಾತ್ರ ನಾಯಕ ಅಂತ ಅನ್ಸ್ಕೋತಾರೆ. ತ್ಯಾಗದ ಮನೋಭಾವವೇ ಇಲ್ಲ ಅಂದರೆ ಅವನ ನಾಯಕತ್ವಕ್ಕೆ ಅನರ್ಹ ಅಂತ ಅರ್ಥ. ಅದಕ್ಕೊಂದು ಸುಂದರವಾದ ಉದಾಹರಣೆಯನ್ನು DVG ಅವರು ಕೊಡ್ತಾರೆ. ನಿಜ ಕುಕ್ಷಿ ಚಿಂತೆಯೇ ಮೊದಲು ಮನೆ ತಾಯಿಗೆ. ಅಮ್ಮ ಅಡಿಗೆ ಮನೆಯಲ್ಲಿ ಅಡಿಗೆ ಮಾಡ್ತಿರ್ಬೇಕಾದ್ರೆ ಯಾವತ್ತಾದರೂ ತನ್ನ ಹೊಟ್ಟೆ ತುಂಬಿಸ್ಕೋಬೇಕು ಅಂತ ಅಡಿಗೆ ಮಾಡ್ತಾಳೆಯೇ? ಅಮ್ಮ ಅಡಿಗೆ ಮಾಡೋದು ಎಲ್ಲರಿಗಾಗಿ. ಎಲ್ಲರೂ ಮಕ್ಕಳು, ಗಂಡ ಎಲ್ಲ ಕೂತ್ಕೊಂಡು ಊಟ ಮಾಡಿ ಅಮ್ಮ ಚೆನ್ನಾಗಿದೆ ಅಂತ ಹೇಳಿಬಿಟ್ರೆ ಅವಳ ಊಟಕ್ಕೆ ಅದೇ ತುಪ್ಪ ಅಂತೆ, ಬೇರೆ ತುಪ್ಪ ಬೇಕಿಲ್ಲ. ತ್ಯಾಗದ ರೂಪದಲ್ಲಿ ಯಾರು ಬದುಕ್ತಾರೆ ಅಂದರೆ ಅಮ್ಮ ನಿಜವಾದ ನಾಯಕತ್ವಕ್ಕೆ ಉದಾಹರಣೆಯಾಗಿ ನಿಲ್ತಾಳೆ. ಅಮ್ಮ ಅಡಿಗೆ ಮಾಡಿ ಎಲ್ಲರಿಗೂ ಬಡಿಸಿ ಊಟ ಹಾಕಿದ ಮೇಲೆ ಕೊನೆಗೆ ಆ ತಾಯಿ ಇದ್ದದ್ರಲ್ಲಿ ಸಂತೃಪ್ತಿ ಪಟ್ಟುಕೊಂಡು ಊಟ ಮಾಡ್ತಾಳೆ. ಅದನ್ನೇ ಹೇಳ್ತಾರೆ, ನಿಜ ಕುಕ್ಷಿ ಚಿಂತೆಯೇ ಮೊದಲು ಮನೆ ತಾಯಿಗೆ, ಭುಜಿ ಪಪತಿ ಸುತ ರೊಪ್ಪು ತುಪ್ಪವಳು ಊಟಕ್ಕೆ. ಮಕ್ಕಳು ಗಂಡ ಊಟ ಮಾಡಿದರು ಅಂದರೆ ಸಂತೃಪ್ತಿಯಿಂದ ಅವಳೂಟಕ್ಕದೇ ತುಪ್ಪ. ಭಜಿಸು ನೀನ ಆ ವ್ರತವ ಮಂಕುತಿಮ್ಮ. ಇಂತಹ ವ್ರತವನ್ನು ನೀನು ಅನುಸರಿಸು. ಯಾರು ಜಗತ್ತಿನಲ್ಲಿ ನಾಯಕ ಆಗಬೇಕು ಅಂತ ಹಂಬಲಿಸ್ತಾರೋ ಅವರು ತ್ಯಾಗಭಾವವನ್ನು ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು. ಮುಂದಿನ ಕಗ್ಗದಲ್ಲಿ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.